ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ರಾತ್ರಿ ಎಂಟು ಮೂವತ್ತಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ BENGAL WARRIORS ಅವರ ಮುಂದೆ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯವು ಬೆಂಗಳೂರು ಬುಲ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್. ಯಾಕೆಂದರೆ ಫ್ರೆಂಡ್ಸ್, ನಾವು ಈಗಾಗಲೇ ಪಾಯಿಂಟ್ಸ್ ಟೇಬಲಲ್ಲಿ ಐದನೆಯ ಸ್ಥಾನಕ್ಕೆ ಕುಸಿದಿದ್ದು, ನಾವಿಲ್ಲೇನಾದರೂ ಟಾಪ್ ಫೋರಲ್ಲಿ ಫಿನಿಶ್ ಮಾಡಬೇಕಾದ್ರೆ ನಾವು ಈ ಪಂದ್ಯವನ್ನು ಗೆಲ್ಲಲೇಬೇಕು. ಯಾಕೆಂದರೆ ನಮ್ಮ ಮೇಲಿರುವ you Mumba ಮತ್ತು ತೆಲುಗು ಟೈಟನ್ಸ್ ಅವರು ಆಡಿರುವ ಹದಿನೇಳು ಪಂದ್ಯದಲ್ಲಿ ಹತ್ತರಲ್ಲಿ ಗೆದ್ದಿದ್ದಾರೆ. ಆದರೆ ನಾವಿಲ್ಲಿ ಹದಿನಾರು ಪಂದ್ಯವನ್ನಷ್ಟೇ ಆಡಿದ್ದು, ನಾವು ಒಂಬತ್ತರಲ್ಲಿ ಗೆದ್ದಿದ್ದೇವೆ. ಹಾಗಾಗಿ ನಾವು ಇವತ್ತೇನಾದರೂ BENGAL WARRIORS ಅವರನ್ನು ಸೋಲಿಸಿದರೆ ನಾವಿಲ್ಲಿ ಪುನಃ ಟಾಪ್ ಫೋರ್ಗೆ ಬರುತ್ತೇವೆ. ಅದೇ ಒಂದು ರೀಸನ್ನಿಂದಾಗಿ ಈ ಪಂದ್ಯವು ನಮಗೆ ತುಂಬಾ ಇಂಪಾರ್ಟೆಂಟ್. ಮತ್ತು ಈಗಾಗಲೇ ಬುಲ್ಸ್ BENGAL WARRIORS ಅವರನ್ನು ಒಂದು ಸಲ ಎದುರಿಸಿದ್ದು, ಆ ಪಂದ್ಯದಲ್ಲಿ ನಾವು ಒನ್ ಸೈಡೆಡ್ ಆಗಿ ಗೆದ್ದಿದ್ದೆವು. ಮತ್ತು ಇನ್ನೊಂದು ಕಡೆ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳಿಗೆ ಇನ್ನೊಂದು ತುಂಬ ದೊಡ್ಡ ಗುಡ್ ನ್ಯೂಸ್ ಇದೆ. ಕಳೆದ ಪಂದ್ಯದಲ್ಲಿ ದೇವಾಂಗ್ ದಲಾಲ್ ಅವರು ಇಂಜರಿಯ ಸಮಸ್ಯೆಯಿಂದ ಆಡಲಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ಪಂದ್ಯದಲ್ಲೂ ಕೂಡ ದೇವಾಂಗ್ ದಲಾಲ್ ಅವರು ಆಡುವುದು ಡೌಟ್. ಯಾಕೆಂದರೆ ಈಗಾಗಲೇ BENGAL WARRIORS ಅವರು seventy to eighty percent play ಆಫ್ಸ್ನಿಂದ ಹೊರಗೆ ಬಿದ್ದಿದ್ದಾರೆ. ಹಾಗಾಗಿ ಇವತ್ತು ಕೂಡ ಏನಾದರೂ ದೇವಾಂಗ್ ದಲಾಲ್ ಅವರು ಆಡದೆ ಹೋದರೆ ನಮಗೆ ಈ ಪಂದ್ಯವನ್ನು ಗೆಲ್ಲಲು ಇನ್ನೂ ಕೂಡ ಈಸಿ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರು ಬುಲ್ಸ್ ಮತ್ತು ಬೆಂಗಾಲ್ WARRIORSನ ಪಂದ್ಯದ ಪ್ರಿವ್ಯೂಯನ್ನು ಮಾಡಲಿಕ್ಕೆ ಇದ್ದೇವೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿನ್ನೆ ಪಂದ್ಯದಲ್ಲಿ BENGAL WARRIORS ಅವರು ತಮಿಳ್ ತಲೈವಾಸನ್ನು ಒಂದು ಅಂಕದ ಅಂತರದಿಂದ ಸೋಲಿಸಿದ್ದಾರೆ. ಮತ್ತು ನಿನ್ನೆಯಲ್ಲಿ ದೇವಾಂಗ್ ದಲಾಲ್ ಅವರು ಆಡದೇ ಇದ್ದು, ಇವರ ಬದಲಿಗೆ ವಿಶ್ವಾಸ್ ಅವರು ತುಂಬಾ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸನ್ನು ಕೊಟ್ಟರು. ಇವರಲ್ಲಿ ಹತ್ತೊಂಬತ್ತು ರೇಡ್ ಪಾಯಿಂಟನ್ನು ಗಳಿಸಿದ್ದು, ಇದೇ ಒಂದು ಕಾರಣದಿಂದಾಗಿ ಇವರು ಈ ಪಂದ್ಯವನ್ನು ಗೆದ್ದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ನಮಗೆ BENGAL WARRIORS ಅವರ ಪರವಾಗಿ ವಿಶ್ವಾಸ್ ಅವರೊಂದು ತುಂಬ ದೊಡ್ಡ ಥ್ರೆಟ್ ಆಗುತ್ತಾರೆ. ಯಾಕೆಂದರೆ ಇವರಿತ್ತೀಚೆಗೆ ತುಂಬಾ ಒಂದು ಉತ್ತಮವಾಗಿ ಪರ್ಫಾರ್ಮೆನ್ಸನ್ನು ಕೊಡುತ್ತಾ ಇದ್ದು, ಇವರೇ ನಮಗೆ ಇವತ್ತಿನ ಪಂದ್ಯದಲ್ಲಿ ಕಂಟಕವನ್ನು ಉಂಟು ಮಾಡಬಹುದು. ಹಾಗಾಗಿ ಇವರ ಗೆಸ್ಟ್ ಬಿ ಸಿ ರಮೇಶ್ ಅವರು ಏನಾದರೂ ಒಂದು ಸ್ಟ್ರಾಟಜಿಯನ್ನು ಮಾಡಿರುತ್ತಾರೆ. ಮತ್ತು ಇವತ್ತಿನ ಪಂದ್ಯದಲ್ಲಿ ಇವರ ಸ್ಟ್ರಾಟಜಿ ವರ್ಕ್ ಆಗಿ ನಮ್ಮ ಡಿಫೆನ್ಸ್ ಏನಾದರೂ ವಿಶ್ವಾಸ್ ಅವರನ್ನು ಕಟ್ಟಿ ಹಾಕಿದರೆ ಖಂಡಿತವಾಗಿಯೂ ನಾವು ಈ ಪಂದ್ಯವನ್ನು ಗೆಲ್ಲಬಹುದು. ಮತ್ತು ಈ ಪಂದ್ಯಕ್ಕೆ ಕೂಡ ದೇವಾಂಕ್ ಅವರ ಅವೈಲೇಬಿಲಿಟಿ ಬಗ್ಗೆ ಸ್ವಲ್ಪ ಡೌಟ್ ಇದೆ. ಆದರೆ ಇಲ್ಲೇನಾದರೂ ದೇವಾಂಗ್ ದಲಾಲ್ ಅವರು ಇವತ್ತಿನ ಪಂದ್ಯವನ್ನು ಆಡಿದರೆ ನಾವು ಇವರನ್ನು ಕೂಡ ಕಟ್ಟಿ ಹಾಕಲೇಬೇಕು. ಯಾಕೆಂದರೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ ದೇವಾಂಗ್ ದಲಾಲ್ ಅವರು ಎಷ್ಟೊಂದು ಅದ್ಭುತವಾದ ರೇಡರ್ ಅಂತ. ಮತ್ತು ಇವತ್ತಿನ ಪಂದ್ಯದಲ್ಲಿ ವಿಶ್ವಾಸ್ ಮತ್ತು ದೇವಾಂಗ್ ಈ ಇಬ್ಬರು ಕೂಡ ಉತ್ತಮವಾಗಿ ಆಡಿದರೆ ನಾವು ಈ ಪಂದ್ಯವನ್ನು ಗೆಲ್ಲೋದು ಡೌಟ್. ಈ ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಮೇಲೆ ಹೆಚ್ಚು ಫೋಕಸ್ ಇರುತ್ತೆ. ಮತ್ತು ಇನ್ನೊಂದು ಕಡೆ BENGAL WARRIORS ಅವರ ಡಿಫೆನ್ಸ್ ಬಗ್ಗೆ ಮಾತಾಡೋದಾದರೆ ಅವರ ಪರವಾಗಿ ಅಂಕಿತ್ ಅವರು ಸ್ವಲ್ಪ ಟ್ಯಾಕಲ್ ಪಾಯಿಂಟ್ಸ್ ಅಂತ ತರುತ್ತಾ ಇದ್ದು, ನಮ್ಮ ರೇಡರ್ಗಳಲ್ಲಿ ಅಂಕಿತ್ ಅವರನ್ನು ಸ್ವಲ್ಪ ನೋಡಿಕೊಂಡು ಆಡಬೇಕು. ಮತ್ತು ಇವರನ್ನು ಬಿಟ್ಟರೆ ಇವರ ಡಿಫೆನ್ಸಲ್ಲಿ ಅಷ್ಟೇನು ದೊಡ್ಡ ಥ್ರೆಟ್ ಇಲ್ಲ. ಹಾಗಾಗಿ ಈ ಪಂದ್ಯಕ್ಕೆ ನಮ್ಮ ಮುಖ್ಯ ಗುರಿ ಏನಪ್ಪಾ ಅಂದರೆ ಅದು ವಿಶ್ವಾಸ್ ಮತ್ತು ದೇವಾಂಕ್ ಅವರನ್ನು ಹಿಡಿಯುವುದು. ಈ ಇಬ್ಬರು ರೈಡರನ್ನು ನಾವು ಹಿಡಿದರೆ ನಾವು ಈ ಪಂದ್ಯವನ್ನು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಗೆದ್ದಂತೆ. ಮತ್ತು ಈ ಪಂದ್ಯವನ್ನು ಗೆದ್ದರೆ ನಾವು ಖಂಡಿತವಾಗಿಯೂ ಇಲ್ಲಿ ಟಾಪ್ ಫೋರ್ಗೆ ತಲುಪುತ್ತೇವೆ. ಮತ್ತು ನಿಮ್ಮ ಈ ಪಂದ್ಯದ ಬಗ್ಗೆ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಯಾರು ಉತ್ತಮವಾಗಿ ಆಡಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.